ಗಾಂಧೀಜಿಯವರ ಕನಸುಗಳಂತೆ ಸ್ವಾಭಿಮಾನ, ಸ್ವಾವಲಂಬನೆ, ಶಾಶ್ವತ ಅಭಿವೃದ್ಧಿ ಎಂಬ ತತ್ವಗಳ ಆಧಾರದ ಮೇಲೆ ಜನಸಾಮಾನ್ಯರಿಗೆ ಅರಿವು ನೀಡುವ ಉದ್ದೇಶದಿಂದ ಒಟ್ಟು ಹನ್ನೊಂದು ವಿಷಯಗಳ ಕುರಿತ ಪ್ರದರ್ಶನ, ಸಂವಾದ, ಪ್ರಾತ್ಯಕ್ಷಿಕೆಗಳನ್ನೊಳಗೊಂಡ ಸ್ವರಾಜ್ ಉತ್ಸವವು ಪಾಂಡವಪುರ ಕ್ರೀಡಾಂಗಣದಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ನಡೆಯಲಿದೆ ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಮಂಡ್ಯದಲ್ಲಿ ಸಂವಾದ ನಡೆಸಿದ ಅವರು, ಪುಟ್ಟಣ್ಣಯ್ಯ ಫೌಂಡೇಶನ್ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಲವು ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ. ಈ ಉತ್ಸವದಲ್ಲಿ ಮೂವತ್ತಕ್ಕೂ ಹೆಚ್ಚು ಸಂಸ್ಥೆಗಳು ಭಾಗಿಯಾಗಲಿದ್ದು, ಹತ್ತು ಸಾವಿರ ಜನ ಪಾಲ್ಗೊಳ್ಳುವ ನಿರೀಕ್ಷೆಯಿದೆ ಎಂದು ವಿವರಿಸಿದರು. ಕೃಷಿ, ಆರೋಗ್ಯ, ಆರ್ಥಿಕ ಸ್ವಾವಲಂಬನೆ, ಯುವಜನ ಅಭಿವೃದ್ಧಿ, ತಂತ್ರಜ್ಞಾನ, ಉದ್ಯಮಶೀಲತೆ, ಶಿಕ್ಷಣ ಮುಂತಾದ ವಿಷಯಗಳಿಗೆ ಸಂಬಂಧಿಸಿದಂತೆ ಸ್ವಯಂ ಸೇವಾ ಸಂಸ್ಥೆಗಳಿಂದ ಪ್ರದರ್ಶನ, ಪ್ರಾತ್ಯಕ್ಷಿಕೆ ಹಾಗೂ ನೇರ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಐವತ್ತಕ್ಕೂ ಹೆಚ್ಚು ಮಳಿಗೆಗಳು ಪಾಂಡವಪುರ ಕ್ರೀಡಾಂಗಣದಲ್ಲಿ ಸ್ಥಾಪನೆಯಾಗಲಿದ್ದು, ಕಾರ್ಯಕ್ರಮಕ್ಕೆ ಆಗಮಿಸುವ ಪ್ರತಿಯೊಬ್ಬರಿಗೂ ಮಾಹಿತಿ, ಜಾಗೃತಿ ಮತ್ತು ಅನುಭವ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸುವುದಾಗಿದೆ. ಹಳ್ಳಿಗಳಲ್ಲೇ ಬದಲಾಗುತ್ತಿರುವ ಜೀವನಶೈಲಿಗಳ ನಡುವೆಯೂ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ಮಾರ್ಗಗಳನ್ನು ಜನರಿಗೆ ತೋರಿಸುವುದು ಈ ಉತ್ಸವದ ಮುಖ್ಯ ಗುರಿ. ಸುಸ್ಥಿರ ಕೃಷಿ, ಮಿಶ್ರ ಬೆಳೆ ಪದ್ಧತಿ, ನೈಸರ್ಗಿಕ ಕೃಷಿ, ಸ್ಥಳೀಯ ಕೈಗಾರಿಕೆಗಳ ಉತ್ತೇಜನ, ಮಹಿಳೆಯರ ಸಬಲೀಕರಣ ಹಾಗೂ ಪರಿಸರ ಸ್ನೇಹಿ ಬದುಕಿನ ಕುರಿತು ಈ ಕಾರ್ಯಕ್ರಮ ಜನರಿಗೆ ದಾರಿದೀಪವಾಗಲಿದೆ ಎಂದು ತಿಳಿಸಿದರು.
ಸೆಪ್ಟೆಂಬರ್ ಇದೇ ತಿಂಗಳು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ಪಾಂಡವಪುರ ಕ್ರೀಡಾಂಗಣದಲ್ಲಿ ಸ್ವರಾಜ್ ಉತ್ಸವ ಅಂತ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಅದು ಅದ್ರ ಪ್ರಯುಕ್ತ ಅದರದ್ದು ವಿಷಯಗಳನ್ನು ತಿಳಿಸ್ಕೊಡೋಕ್ಕೋಸ್ಕರ ಈ ಒಂದು ಇಲ್ಲಿ ಮಾತಾಡೋಕ್ಕೆ ಬಂದಿದ್ದೀನಿ. ಅದು ಕಾರ್ಯಕ್ರಮ ಸ್ವಲ್ಪ ದೀರ್ಘವಾಗಿ ವಿಷಯಗಳನ್ನು ನಿಮಗೆ ತಿಳಿಸ್ಕೊಡೋಕ್ಕೆ ಹೇಳ್ತೀನಿ. ಯಾಕೆ ಯಾಕೆ ಈ ಕಾರ್ಯಕ್ರಮ ಬಂತು, ಹೆಂಗೆ ಮಾಡಕ್ಕೆ ಮಾಡಿದ್ವಿ, ಯಾವ ಆಲೋಚನೆಗಳು ಬಂತು, ಅದರಿಂದ ಆ ಆಲೋಚನೆಗಳು ಯಾವ ಆಲೋಚನೆಗಳಿಂದ ನಾವು ಈ ಕಾರ್ಯಕ್ರಮನ ರೂಪಿಸಿದ್ದೀವಿ ಅಂತ. ನಾವು ಚುನಾವಣೆಗೆ ಮುಂಚೆ ಪ್ರತಿ ಊರಲ್ಲೂ ನಾವು ಕ್ಯಾಂಪೇನ್ ಮಾಡೋಕ್ಕೆ ಹೋದಾಗ ನಾವು ಆರ್ಥಿಕ ವ್ಯವಸ್ಥೆ ಬಗ್ಗೆ, ರೈತರ ಆರ್ಥಿಕ ವ್ಯವಸ್ಥೆ ಬಗ್ಗೆ ನಾವು ಸುಮಾರು ಮಾತಾಡಿದ್ವಿ. ಹೆಂಗೆ ನಾವು ರೈತರ ಆರ್ಥಿಕ ವ್ಯವಸ್ಥೆಯನ್ನು ಸುಧಾರಣೆ ಮಾಡಬೇಕು ಮತ್ತು ಅವ್ರನ್ನ ಸ್ವಾವಲಂಬಿ ಬದುಕನ್ನು ಬದುಕು ಕಟ್ಕೊಡೋಕ್ಕೆ ಯಾವ ಥರ ನಾವು ಅವ್ರಿಗೆ ಅನುಕೂಲಗಳನ್ನ ಮಾಡಿಕೊಡ್ಬೇಕು, ಈ ಎಲ್ಲ ವಿಷಯಗಳು ಇಟ್ಕೊಂಡು ನಾವು ಸುಮಾರು ನಾವು ಎಲೆಕ್ಷನ್ ಮುಂಚೆನೂ ಇದೇ ಥರ ಮತ್ತು ಆ ಪ್ರಶ್ನೆಗಳು ಇತ್ತು. ಆ ಪ್ರಶ್ನೆ ಆ ಪ್ರಶ್ನೆಗಳು ಯಾವ ಥರ ಪರಿಹಾರ ಹುಡುಕ್ಬೇಕನ್ನೋದು ಚುನಾವಣೆ ನಂತರ ಹಲವಾರು ಪ್ರಯತ್ನಗಳನ್ನು ನಾವು ಮಾಡ್ತಾಯಿದ್ವಿ. ನಾವು ಫಸ್ಟು ಹೇಳಿದ್ದು, ಅತಿ ಹೆಚ್ಚು ನಾವು ಹಳ್ಳಿಯ ಭಾಗದಲ್ಲಿ, ಸಿಟಿಲೂ ಇರ್ಬೋದು, ಬಟ್ ಹಳ್ಳಿಯ ಭಾಗದಲ್ಲಿ ಖರ್ಚು ಮಾಡೋದು ನಾವು ಎಜುಕೇಷನ್ನು, ಹೆಲ್ತ್ ಕೇರು ಮತ್ತು ಎಲ್ಲ ಇವೆಂಟ್ಸ್ಗೆ ಜಾಸ್ತಿ ಖರ್ಚು ಮಾಡ್ತೀವಿ. ಆರ್ಥಿಕ ಒಂದು ಕಡೆ ಏನಂದರೆ ಜಾಸ್ತಿ ಅವ್ರಿಗೆ ನಮ್ಮ ಹಳ್ಳಿಯ ಭಾಗದ ಜನರಿಗೆ ಯಾವ ಥರ ಆರ್ಥಿಕ ಅವ್ರಿಗೇನು ಆರ್ಥಿಕವಾಗಿ ಮೇಲೆತ್ತಬೇಕು ಅಂತೇಳಿದ್ರೆ ಅವ್ರು ಯಾವ್ದು ಖರ್ಚು ಮಾಡ್ಬೇಕು ಮಾಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು. ಈ ಎರಡು ಈ ಇಷ್ಟು ಅಂಶಗಳನ್ನು ಅರ್ಥ ಮಾಡ್ಕೊಂಡು ನಾವು ಅದ್ರ ಜೊತೆಗೆ ಅವರು ಸೆಲ್ಫ್ ರಿಲಯನ್ಸ್ ಅಂದರೆ ಅವರು ಸ್ವಾವಲಂಬಿಯಾಗಿ ಬದುಕನ್ನ ಯಾವ ಥರ ಕಟ್ಕೋಬೇಕು ಅನ್ನೋದ್ರ ಬಗ್ಗೆನೂ ನಾವು ಆಲೋಚನೆಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ಇನ್ನೂ ನಾವು ಈ ಆಳವಾಗಿ ಇಳಿದಾಗ ಪ್ರಶ್ನೆಗಳೇ ಜಾಸ್ತಿ ಇತ್ತು ಆನ್ಸರ್ಗಳಿಗಿಂತ. ನಮಗೆ ಇನಿಷಿಯಲಿ ನಮಗೆ ಪ್ರಾರಂಭದಲ್ಲಿ ನಮಗೇನು ಗೊತ್ತಾಯ್ತಾ ಇರಲಿಲ್ಲ ಎಲ್ಲಿ ಹೆಂಗೆ ಯಾವ ಥರ ಈ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕ್ಬೇಕು ಅನ್ನೋದ್ರ ಬಗ್ಗೆ. ಸೊ ಈ ಥರ ಮಾಡಬೇಕಾದ್ರೆ ನಾವು ಎಲ್ಲಿ ಎಲ್ಲಿಂದ ಶುರು ಮಾಡಬೇಕು ಅಂತ ಹೇಳಿದಾಗ ನಾವು ಎಜುಕೇಷನ್ ಬಗ್ಗೆ ಸ್ವಲ್ಪ ಆಸ್ ನಾವು ಆಸಕ್ತಿ ಕೊಟ್ಟು ನಾವು ಶಾಲೆಗಳ ಸರ್ಕಾರಿ ಶಾಲೆಗಳ ಬಗ್ಗೆ ಸುಮಾರು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಇನ್ನೂ ತುಂಬ ಕೆಲಸ ಬಾಕಿ ಇದೆ, ಎಲ್ಲ ಸರಿ ಮಾಡಿದ್ದೀವಿ ಅಂತ ಹೇಳ್ತಲ್ಲ, ಅದು ಒಂದು ಪ್ರಾಮಾಣಿಕ ಪ್ರಯತ್ನನ ಸರ್ಕಾರಿ ಶಾಲೆಗಳನ್ನು ನಾವು ಸರಿಪಡಿಸೋದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಹೊಸ ಶಾಲೆಗಳನ್ನು ಕಟ್ತಾಯಿದ್ದೀವಿ. ಆ ಶಾಲೆ ಬರೀ ಈಗ ನಿಮಗೆ ಗೊತ್ತ ಪ್ರೈವೇಟ್ ಶಾಲೆಗಳಿಗೆ ಎಲ್ಲ ನಮ್ಮ ನಮ್ಮೂರಿಂದನೇ ಸುಮಾರು ಬಸ್ಗಳು ಹೋಯ್ತವೆ, ಹದಿನಾರು ಹದಿನೇಳು ಬಸ್ಗಳು ಹೋಯ್ತವೆ. ಆದರೆ ನಮ್ಮೂರಲ್ಲೇ ಸುಮಾರು ಇನ್ನೂರೈವತ್ತು ಮುನ್ನೂರಿಂದ ನಾನ್ನೂರು ಜನ ಮಕ್ಕಳಿದ್ದಾರೆ. ಅವ್ರುಗಳಿಗೆ ಶಾಲೆನ ನಮ್ಮೂರಲ್ಲೇ ಕಟ್ಟಿದ್ರೆ ಯಾವ ಥರ ಬರುತ್ತೆ ಅಂತ ನಾವು ಮನೆ ಮನೆಗೆ ಹೋಗಿ ಕೇಳ್ಕೊಂಡಾಗ ಅವ್ರ ಶಾಲೆ ಕಟ್ಟಿ ಗುಣಮಟ್ಟದ ಎಜುಕೇಷನ್ ಕೊಟ್ಟರೆ ನಾವು ಇಲ್ಲೇ ಸೇರಿಸ್ತೀವಿ ಅಂತ ಮಾತು ಕೊಟ್ಟರು. ಅದ್ರ ಪ್ರಕಾರ ನಾವು ಶಾಲೆನ ಶುರು ಮಾಡಿದ್ವಿ. ಹೆಲ್ತ್ ಕೇರ್ ಇಶ್ಯೂಸ್ ಬಗ್ಗೆ ಎರಡು ಥರ ನೋಡ್ಬೋದು. ಒಂದು, ಈಗ ಆಗಿ ಆಗಲೇ ಆಗಿರೋಂಥ ಸಮಸ್ಯೆಗಳು ಅಂದರೆ ಈಗೇನು ರೋಗಗಳು ಬಂದಿದೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು, ಅದನ್ನು ಆಸ್ಪತ್ರೆಗಳನ್ನ ಸುಧಾರಣೆ ಮಾಡಬೇಕು. ಆದರೆ ಪ್ರೊಆಕ್ಟಿವ್ ಆಗಿ ನಾವು ಬರದೇ ಇರಂಗೆ ಯಾವ ಥರ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ನಾವು ಮಾಡಬೇಕಾಯ್ತದೆ. ಸೊ ಇದು ಈ ಅಂಶಗಳನ್ನ ಇಟ್ಕೊಂಡು ನಾವು ಸುಮಾರು ಕಡೆ ಈ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ನಾವು ಈ ಸಿಸ್ಟಮ್ ಆಗಿ ಗವರ್ನೆನ್ಸ್ ಬಗ್ಗೆ ನಾವು ಯೋಚನೆ ಮಾಡಿದ್ವಿ, ಯಾವ ಥರ ನಾವು ಏನು ಆಡಳಿತದ ಸುಧಾರಣೆ ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಆಗ ನಾವು ಪಂಚಾಯಿತಿಯ ಕಾರ್ಯಕ್ರಮ ಹಾಕೊಂಡ್ವಿ. ಈಗ ತಾನೇ ದುದ್ದ ಪಂಚಾಯಿತಿ ಒಂದು ಎರಡು ಎರಡು ಮೂರು ವಾರ ಆಯಿತು ಮುಗಿಸಿ. ಪಂಚಾಯತ್ ನಾವು ಫಸ್ಟು ಅದನ್ನು ಯಾಕೆ ಹಾಕೊಂಡ್ವಿ ಅಂತ ಹೇಳ್ತೀನಿ. ಅದನ್ನೇ ಮಾಡಿದ್ವಿ ಅಂದರೆ ನಾವು ಈಗ ಜನಸಂಪರ್ಕ ಸಭೆಗಳಂತ ಮಾಡ್ತಾಯಿದ್ವಿ. ಪ್ರತಿ ಒಂದೊಂದು ಒಂದು ದಿನಕ್ಕೆ ಒಂದು ಪಂಚಾಯಿತಿಯ ಎಲ್ಲ ಹಳ್ಳಿಗಳಿಗೂ ಹೋಗಿ ಜನಸಂಪರ್ಕ ಸಭೆಗಳನ್ನು ಮಾಡ್ತಾಯಿದ್ವಿ. ಆ ಸಂಪರ್ಕ ಸ ಜನಸಂಪರ್ಕ ಸಭೆಯಲ್ಲಿ ಏನು ಮಾಡ್ತಾಯಿದ್ವಿ, ನಾವು ಅರ್ಜಿಗಳನ್ನು ಇಸ್ಕೊಂಡು ಮನೆಗೆ ಬರ್ತಾಯಿದ್ವಿ. ಅರ್ಜಿಗಳನ್ನ ಇಸ್ಕೊಂಡು ಅಧಿಕಾರಿಗಳು ಆಫೀಸಿಗೆ ತೊಗೊಂಬಂದು ಅವರು ಕೆಲಸ, ನಾನು ಗಮನ ನೋ ಇಟ್ಟ ಕೇಳಿದಾಗ ಎಷ್ಟು ಕೆಲಸ ಆಯಿತು ಏನಾಯ್ತು ಅಂದರೆ ಒಂದು ಐದು ಪರ್ಸೆಂಟ್ ಕೆಲಸ ಆಗಿರ್ತಾಯಿತ್ತು, ಇನ್ನು ತೊಂಬತ್ತೈದು ಪರ್ಸೆಂಟ್ ಕೆಲಸ ಆಯ್ತಾ ಇರಲಿಲ್ಲ. ಅದು ಬೇರೆ ಯಾಕೆ ಕೆಲಸ ಆಯ್ತಾ ಇರಲಿಲ್ಲ ಅಂತ ಕೇಳಿದಾಗ ಕಂಪನಿ ಡಿಪಾರ್ಟ್ಮೆಂಟ್ ಇಂಟರ್ ಡಿಪೆಂಡೆನ್ಸ್ ಅಂದರೆ ಒಂದೇ ಡಿಪಾರ್ಟ್ಮೆಂಟಲ್ಲಿ ಆ ಕೆಲಸ ಮಾಡೋಕ್ಕಾಯ್ತಾ ಇರಲಿಲ್ಲ. ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ ಸೇರ್ಕೊಂಡ್ರೆ ಆ ಕೆಲಸ ಶುರು ಮಾ ಸರಿ ಮಾಡಬೇಕಾಯ್ತು. ಅದಕ್ಕೋಸ್ಕರ ಏನು ಮಾಡಿದ್ವಿ, ನೆಕ್ಸ್ಟು ಎರಡರಿಂದ ಮೂರು ವಾರ ಒಂದೇ ಪಂಚಾಯತಿಯಲ್ಲಿದ್ದು ಈ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಪರಿಹಾರನೂ ಹುಡುಕಿ ಅಲ್ಲೇ ಎಷ್ಟು ನಮಗೆ ಸಾಲ್ವ್ ಮಾಡೋಕ್ಕಾಗತ್ತೆ, ಎಲ್ಲನೂ ಸಾಲ್ವ್ ಮಾಡೋಕ್ಕಾಗಿಲ್ಲ, ಎಷ್ಟು ಸಾಲ್ವ್ ಮಾಡೋಕ್ಕಾಗತ್ತೆ ಅಷ್ಟು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ.